ಬರ್ತದೆ.
ಹೆಸರು ಸಾಯಿ ಸಾಯಿ ಮೇಲೆ ಬರ್ತದ ಹೆಸರು.
ಅವನು
ಎಲ್ಲ ಹೇಳ ಹೇಳ್ತೀನಿ.
ಆ ಬಡ್ಡಿ ಹಾಸನದ ಎಮ್ ಎಲ್ ಎ ಈಗ ಅವ್ರ ತಾತ ಗೆದ್ದಿದ್ದ.
ಇವನು ಅವರು ಸ ಅವರು ಇವ್ರ ಕುಟುಂಬದ ಸಮೇತ ಇದು ಮಾಡಿದ್ರಲ್ಲಪ್ಪ, ಸಪೋರ್ಟ್ ಮಾಡಿದ್ರು ಅಲ್ಲಲ್ಲ ಅಂತ.
ಬಾಲಣ್ಣನ ಬಾಲಣ್ಣ ಹೊಂಟೋದ ಅಲ್ವಾ ಅವನು?
ಅವ್ರ ತಾತ
ಏಯ್ ಬಾಲಣ್ಣ ಏನು ಬಿಟ್ಟ ಜೇಡ ಅವನ್
ಏ ಈಗ ಎಲ್ಲಿ ಬಾಲಣ್ಣನ ಹಂಗಾರೆ? ಈಗ ಬಾಲಣ್ಣ ಸೋತ.
ಬಾಲ ಬಾಲಣ್ಣ jds ಏನು ಎಲ್ಲಿ ಸೋತವನೆ?
ಹ್ಞೂ, ಸೋತ ಅವನು.
ಸೋತಿ ನಮ್ಗೆ ಗೆದ್ದಿರೋದು jds ಎಲ್ಲ
ಏ ಈ ಸತ್ ಬಾಲಣ್ಣ ಸೋತಿದ್ದು.
ಯಾವ ಬಾಳಣ್ಣ?
ಗೆದ್ದವನೆ.
ಮಾಗಡಿ ಮಾಗಡಿ
ಬಾಲಣ್ಣ ಸೋತಿಲ್ಲ ಕಣೋ.
ಹಾ, ಏಯ್ ಮಾಗಡಿ
ಮಾಗಡಿ ಬಾಲಕೃಷ್ಣ.
ಏಯ್ ದೇವೇಗೌಡ್ರು ತಮ್ಮ.
ಕಣಲೇ, ಚನ್ನರಾಯಪಟ್ಟಣ.
ಹಾಂ,
ಕೇಳ್ನಿ ಇಲ್ಲ, ವಿಜಯಣ್ಣನ ಕೇಳ್ಬಿಡ್ತೀನಿ.
ಏ ಅವ್ನು ಎಂ ಪಿ ಇರ್ಬೇಕಣಲ್ಲ.
ಏಯ್ ಎಮ್ ಎಲ್ ಎ ಅವ್ನು ಗೆದ್ದಿಲ್ಲ. ಅವ್ನು ಅವನ್ ಬಿಟ್ರೆ ಕೆಟ್ಟರು ಅಂತ ಅಲ್ಲೇರೋ.
ಏಯ್ ಬಾಲಣ್ಣ ಸೋತ ಬಿಡಿ, ಕೇಳ್ತೀನಿ.
ಅವ್ನ್ ಸೋತ್ರ ಕೆಟ್ಟರು ಸರ್ ಅಲ್ಲಿ.
ಇಲ್ಲ, ಆಯ್ತು, ಕೇಳ್ತೀನಿ. ನೋಡ, ಬಾಲಣ್ಣ ಸೋತಿದ್ದು ನಾನು.
ಅವನ್ ಯಾವ್ದೇ ಕಾರಣಕ್ಕೂ ಬಿಟ್ಕೊಡೋದಲ್ಲ ಜನಗಳು ಅವನ.
ಎಮ್ ಎಲ್ ಎ ಅಲ್ವಾ?
ಮತ್ತೆ ಹಾಸನ ಬೇರೆ ಬರ್ತದೆ, ಅವನು ಬೇರೆ ಬರ್ತದೆ.
ವಿಜಯಣ್ಣ ಬಾರಿ ಗೊತ್ತು ಅಂತ ಕೇಳು.
ಹಾಸನ್ ಎಮ್ ಎಲ್ ಎ ಗೊತ್ತಿರಲ್ಲ
ಅವನ ಹೆಸರು ಹಾಸನ ಎಮ್ ಎಲ್ ಎ ಐತೆ, ಅವನ ಹೆಸರು ಏನೋ ಐತೆ, ತುಂಬ ಸ್ಟಾರ್ಟಿಂಗ್ ಬರ್ತದೆ.
ಇನ್ನೂ ಹುಡುಗ ಅವನು.
ಯಾರು?
ಹಾಸನದ ಎಮ್ ಎಲ್ ಎ ಅವ್ರ ತಾತ
ಏಯ್ ಹುಡುಗ ಅಲ್ಲ ಕಣೋ,
ಹಾಂ ಹಾಂ,
ಗೆದ್ದಿದ್ದಂತೆ ಹಾಸನದ ಎಮ್ ಎಲ್ ಎ.
ಹುಡುಗ ಅಲ್ಲ ಅವನು.
ಬ್ರೋ. ಸರ್ವರ್ ಡೌನ್ ಐತೆ, ಬೆಳಗ್ಗೆ ಹಾಕ್ತೀನಿ ಆಯ್ತಲ್ಲ. ಇದು ಹಾಸನ್ ಎಮ್ ಎಲ್ ಎ ಯಾರು? ಹಾಂ, ಸ್ವರೂಪ.
ಸ್ವರೂಪ್ ಸ್ವರೂಪ್
ಸ್ವರೂಪ್ ಸ್ವರೂಪ್ ಇಲ್ಲ ನೋಡು,
ಸರಿ ಸರಿ ಆಯ್ತು.
ಏನು ಹುಡುಗನ ಅವನು?
ಹಾಂ ಹಾಂ
ಹುಡುಗನಪ್ಪ ಅವನು ನಲವತ್ತು ನಲವತ್ತೈದು ವರ್ಷ ಆಗಿದೆ ಅವನಿಗೆ. ಹುಡುಗ ಅವನ
ಸರಿ ಅಣ್ಣ, ಆಯಿತು.
ಅವ್ರ ತಾತ ಆದ್ಮೇಲೆ ಇವನೇ ಗೆದ್ದಿರೋದು ಮಗ.
ಯಾವ ಗಾಡಿ?
ಅದು ಎಲ್ಲ ಕುಟುಂಬ ಎಲ್ಲ ಸಪೋರ್ಟ್ ಮಾಡಿದ್ರಪ್ಪ, ದೇವೇಗೌಡರ ಕುಟುಂಬ.
ಹಾಂ,
ನನ್ನ ಮಗ ನನ್ನ ಮಗ ಅಂದ್ರು ಭವಾನಿ ರೇವಣ್ಣ ಮೇಡಮ್ ಅವರು. ನನ್ನ ಮಗ ಗೆದ್ದ.
ಗೆದ್ನಲ್ಲ. ಆದ್ರೆ ಎಷ್ಟು ವರ್ಷ ಗೆದ್ದಿದ್ದವನು? ಈಗ ಇವನ್ ಬಿಜೆಪಿ ಕಾಂಗ್ರೆಸ್ ಸೇರ್ಪಡೆ ಆದ್ನ.
ಕಾಂಗ್ರೆಸ್ ಕಡೆಯವನು
ಸ್ವರೂಪ್ ಕಾಂಗ್ರೆಸ್ಸು,
ಏಯ್ ಬಿಜೆಪಿ ಬಿಟ್ಟಮ್ಮ.
ಸ್ವರೂಪ್ ಕಾಂಗ್ರೆಸ್ ಕಣಲೇ.
ಸ್ವರೂಪ್ ಕಾಂಗ್ರೆಸ್ಸು.
ಏ ಇಲ್ಲ, Swaroop J D S.
Swaroop J D S ಕಣಲ್ಲ,
O J D S Swaroop
M L A ಗೆದ್ಕೊಂಡ್ರು ಕಣ್ಲಾ, M P ಸೋತ್ರು.
M P ಸೋತ್ರು.
ಎಂ ಪಿ ಸೋತಿದ್ದವರು.
ಎಂ ಪಿ ಅವ್ನು ಇವನು ಗೆದ್ದಿದ್ದು ಯಾರು?
ಹ್ಞೂ, ಅವನು ಹುಡುಗನೇ.
ಶ್ರೇಯಸ್ ಪಟೇಲ್
ಶ್ರೇಯಸ್ ಪಟೇಲ್.
ಹಾಂ,
ಐ
ಅವನು ಎಂ ಪಿ ಕಾಂಗ್ರೆಸ್ ಅವನು.
ಏ ಸರಿಯಾಗಿ ಹೇಳ್ದೆ ಬಿಡಿ.
ಅಲ್ಲ, ಅಪ್ರೂಪಕ್ಕೆ ಪಡ ಪಡ ಅಂತ ಹೇಳ್ತವ್ರೆ.
ಏನು ಇವನ್ ಗೆದ್ದಿದ್ದು
ಇವನು
ಯಾವ್ದು ಆಗ್ಬಿಟ್ಟು ತೋರ್ಸು.
ಅವನ್ ಈಗ ಅವನ್ ಇರ್ತಿ ಡೆಲ್ಲಿ ಈಗ ಹೋಗಕ್ ಕಣ ಬಂಟ ಇರ್ತಿ ಮೂವತ್ತು ಮೂವತ್ತು ವರ್ಷ ನಮ್ಗೆ ಅಷ್ಟೇ.
ಅಲ್ಲ,
ನೀ ಯಾವ ಎಲ್ಲಿ ನಿಂತ್ಕತಿಯಪ್ಪ?
ಚಿಕ್ಕ ವಯಸ್ಸಲ್ಲಿ ಎಲ್ಲ ಗೊತ್ತಾ ಗೆದ್ದಿರೋದು ಚಿಕ್ಕಿದ್ರಲ್ಲಿ. ಇವ್ನು ಯಾರು ಆಯ್ದನಪ್ಪ, jds ಇದ್ದ, jds ಕಾಂಗ್ರೆಸ್.
ಇವನ್ ತಾತ ಆದ್ಮೇಲೆ ಇವನೇ ಗೆದ್ದಿರೋದು.
ಯೋ, ಈಗ ಎಂ ಪಿ ಎಲೆಕ್ಷನ್ ಆಗೋದು ಚಿಕ್ಕ ಹುಡುಗರು ಗೆದ್ದಿರೋದು.
ನಾನು ಅದೇ ಹೇಳ್ತಾ ಇರೋದು, ಅವನು jds ಇದ್ದ, ಕಾಂಗ್ರೆಸ್ ಸೇರ್ಪಡೆ ಆಗವನೇ.
ಯಾರು ಹಿಂಗೆ ಕಂಡ್ರೆ ಕಂಡ್ರೆ ಮಗ ಇಪ್ಪತ್ತೇಳು ವರ್ಷ,
ಕಂಡ್ರೆ ಕಂಡ್ರೆ ಅವ್ರ ಹೆಸರು ಇಪ್ಪತ್ತಾರು ಇಪ್ಪತ್ತೇಳು ಜೆ ಡಿ ಎಸ್ ಇದ್ದ, ಕಾಂಗ್ರೆಸ್ ಸೇರ್ಪಡೆ ಅವನು.
ಇಪ್ಪತ್ತೇಳು. ಡಿ ಕೆ ಶಿವಕುಮಾರ್ ಎಷ್ಟಕ್ಕೆ ಎಮ್ ಎಲ್ ಎ ಆಗಿರುವ, ಎಷ್ಟನೇ ವಯಸ್ಸಿಗೆ?
ಎಷ್ಟು ವಯಸ್ಸಿಗೆ?
ಇಪ್ಪತ್ತೇಳು ಇಪ್ಪತ್ತೇಳು ವಯಸ್ಸಿಗೆ ಎಮ್ ಎಲ್ ಆದನು ಅವನು.
ಅದು ಅಲೆ ಹುಲಿ ಅದು.
ಈಗ ಏನು ಬಿಜೆಪಿ ಹೋದ ಅಂತ ಅವನು.
ಐವತ್ತು ಸಾವಿರ ಕೋಟಿ ತಂದು ಸುರಿದ್ರು ಹೋಗಲ್ಲ ಅವರು, ಹೋಗಲ್ಲ.
ಏಯ್ ಬಿಜೆಪಿ ಹೋದ ಅವನು.
ಯಾರು?
D K D K Shivakumar ಇಬ್ರು.
ಇವನ್ ಯಾರು ಗೊತ್ತಾ? ಮಂಜಣ್ಣ. ಇವತ್ತು present present Congress youth president ಇವನೇ.
Manjunath.
ಇಡೀ ಕಾಂಗ್ರೆಸ್ ಯೂತ್ ಪ್ರೆಸಿಡೆಂಟು ಇವನು. ಯಾವ ಹೇಳು?
ನಿಮ್ಮೂರು
ನಿಮ್ಮೂರು.
ಇಂಚಳ್ಳಿ ಕರಿಯ ಬರ್ತಾನಲ್ಲ, ಕರಿಯರ್ ಮನೆ ಮುಂದಾಡನೆ ಮನೆ.
ಹಾಂ, ನಿಂದು ಯಾವ್ದೋ ಸೀಟ್ ತಗೋ ಮತ್ತೆ.
ಕಾಂಗ್ರೆಸ್ ಯೂತ್ ಪ್ರೆಸ್ ಏ ಮನೆ ಇವನು ಅಲ್ಲಿ ಇದರಲ್ಲಿ ಪೋಟಿ ಮಾಡಿ ಸೋತಾ.
ಯೂತ್ ಪ್ರೆಸಿಡೆಂಟ್ ಇವನಲ್ಲೇ,
ಏಯ್ ಮುಸ್ಲಿಮ್ ಅವನು.
ಏಯ್ ಕಾಂಗ್ರೆಸ್ ಯೂತ್.
ಕಾಂಗ್ರೆಸ್ ಯೂತ್ ಪ್ರೆಸಿಡೆಂಟ್ ಇವನ್ ತಾನೆ, ಹ್ಯಾರಿಸ್ ಮಗ.
ಅರೆ ಅವನು ಇವನು ನಲ್ಪಾಡ್ ನಾಯಿ ಹೋಯ್ತದು.
ಹಾಂ
ಅವನಾದ್ಮೇಲೆ ಈಗ ಇವನು ಇರೋದು ಈಗ ಪ್ರೆಸೆಂಟು ಪ್ರೆಸೆಂಟ್ ಇವನೇ ಇರೋದು. ಕರಿಯರ್ಗೆಲ್ಲ ಭಾಳ ಹತ್ರ ಸಂಬಂಧ ಇಬ್ರು ಇವರು.
ಹಾಂ ಹಾಂ
ಕರಿಯ ಇಂಚಳಿ ಕರಿಯ ಅವ್ರ ಮನೆ ಇದು, ಇವ್ರ ಮನೆ ಇದು.
ಏನು ಅಲ್ಪಾಡ್ ಇದ್ನಲ್ಲ.
ಏ ಹುಸಿ ಹೆಸ್ರಿಲ್ಲ ಮನೆ ಇವಂದು.
ಏಯ್ ಇಪ್ಪತ್ತೆಂಟು ಕಾಂಗ್ರೆಸ್ ಬರಲ್ಲ ಕಣೋ.
ರಾಜೇಂದ್ರ ಮಹಾಲಕ್ಷ್ಮಿ ಲೇಔಟಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇವ್ನು ಹುಸಿ
ಇಪ್ಪತ್ತೆಂಟು ಕಾಂಗ್ರೆಸ್ ಬರಲ್ಲ. ಇಪ್ಪತ್ತೆಂಟು ಕಾಂಗ್ರೆಸ್ ಬರಲ್ಲ.
ಅಂದರೆ ಬಿ ಜೆ ಪಿಲಿ ನಿಮ್ಮ ಬಸವಗೌಡ ಪಾಟೀಲ್ ಯತ್ನಂತ ರಾಜ್ಯಾಧ್ಯಕ್ಷ ಮಾಡಲಿ, ಅದು ಹೆಂಗೆ ಗೆದ್ಬಿಡ್ತಾರೆ ಕಾಂಗ್ರೆಸ್ ನೋಡ್ಲಿ,
ಬೇಜಾರಿಲ್ಲ.
ಕಾಂಗ್ರೆಸ್ಸು ಬರಲ್ಲ, ಸಿ ಎಂ ಸೀಟ್ ಬರಲ್ಲ ಕಾಂಗ್ರೆಸ್ಗೆ.
ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಹೇಳ ಹಾಂ, ಬಿ ಜೆ ಪಿಲಿ ಗಡ್ ಗಡ್ಸಾದ್ರೆ ಬರಬೇಕಪ್ಪ.
ಯಾರು ಬಂದ್ರ?
ಅಂದರೆ ಇಪ್ಪತ್ತ ಒಂಬತ್ತಕ್ಕೆ ಹತ್ತಕ್ಕೆ ಬ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಬರಲ್ಲ ಅಂತವನೆ.
ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ
ಹ್ಞೂ.
ಅದಕ್ಕೆ ಬಿ ಜೆ ಪಿಲಿ ಗಡ್ಡು ಗಡ್ಡು ಮಸ್ತಾರ ಯಾರವ್ರೆ
ಯಾರಿಲ್ಲ.
ಯಾರಿಲ್ಲ.
ಹೇಳ್ದ ಯಡಿಯೂರಪ್ಪ ಹೋದ್ರು.
ವಯಸ್ಸಾದವರು.
ಇವನೇ ಇರೋ ಒಬ್ಬನೇ ಈಗ ಬ ಘಟ ಘಟ ಅಂತಿರೋದು ಅವ್ನು ಯಾರೋ ಬಸವಗೌಡ ಪಾಟೀಲ್ ಒಬ್ಬನೇ. ಅವ್ನು ಬಿಟ್ರೆ ಅವ್ರು ಕೆಟ್ಟರು ಅಂತಾನೆ. ಆದರೂ ಅವನಮ್ಮ ಅವ್ರು ತುಳಿತಾವ್ರೆ, ಇನ್ನೂ ತುಳಿತಾವ್ರೆ, ಅವನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ಟವ್ರೆ.
ಲೇ ಅವನು ಇನ್ನೊಂದು ಅವಳು ಹುಚ್ಚುಚ್ಚಂಗೆ ಮಾತಾಡ್ಬಿಡ್ತಾನೆ.
ಏ ಅವನೇ ಬಿಟ್ಬಿಡ್ತಾನೆ ಕಣಲೆ ಪಕ್ಷ ನಿಮ್ಮನ್ನ.
ಲೇ ಅವನು ಅವ್ನು ಹುಚ್ಚುಚ್ಚಂಗೆ ಮಾತಾಡ್ಬಿಡ್ತಾನೆ ಅವ್ನು.
ಸಪ್ರೇಟ್
ಲೇ ಅದ್ರಲ್ಲಿ ಆಗಿ ನಮ್ಮನಕ್ಕೆ ತಲೆ ಹಿಡ್ಕೊಂಡ್ರೆ ನಮ್ಮ ಶಿವರಾಮೇಗೌಡ.
ಹುಚ್ಚುಚ್ಚ ಹೆಂಗೆ ಮಾತಾಡ್ತಾನೆ ಗೊತ್ತಾ? ಹೌ ಬಾ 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 ಎಡ್ತಲೆ ನಗರವು
ಶಿವರಾಮಣ್ಣ ಇಲ್ಲೇನ? ಎಲ್ಲೇನ?
ಆ ನಮ್ಮ ನಾಮಲ್ದ ಎಕ್ಸ್ ಎಮ್ ಎಲ್ ಕಣಪ್ಪ ಅವನು.
ಯಾವ ಊರು?
ಇವನ್ ಗೊತ್ತಿಲ್ವಾ ಗುರು ಶಿವರಾಮೇಗೌಡ?
ಶಿವರಾಮೇಗೌಡ.
ಓ ನಮ್ಮ ಇಲ್ಲೇ ಇದ್ದಿಲ್ಲ ಮನೆ ಐತಲ್ಲ ಅವನು ಅಂತ ಅವ್ನು ಹೇಳ್ಬಿಟ್ರಿ ಆಟ.
ಹಾ
ನಮ್ಮ ಇಲ್ಲಿ ಈತ ಇವತ್ತು ಇಲ್ಲಿರ್ತಾನೆ ಈ ಪಕ್ಷದಲ್ಲಿ, ನೆಕ್ಸ್ಟ್ ಬೇರೆ ಪಕ್ಷ ಹೋಗ್ತಾನೆ.
ಆಲೆ ಬಿ
B J P B J P ಅಂತ ಓಡಾಡ್ಬಿಟ್ಟು ಅಲ್ಲಿ ಇದ್ಯಾವುದೋ ಇದು ನಂದಿಲಿಂಗ್ಸ್ ಗ್ರೌಂಡಲ್ಲಿ
ಹಾ ಕಾಂಗ್ರೆಸ್ ಹೋಗ್ಬಿಟ್ಟನೀಗ.
ಹಾ
ಮಾರಿ ಹೋದ್ರೆ ಕಾಂಗ್ರೆಸ್ ಫೋನಲ್ಲಿ ಎಲ್ಲ ಬಿ ಜೆ ಪಿ ಎಲ್ಲ ಕಾಂಗ್ರೆಸ್ ಸಪೋರ್ಟ್ ಮಾಡ್ಬಿಡಿ ಅಂತ ಕಾಲಿಂದ ಅದು ವೈರಲ್ ಆಗ್ಬಿಟ್ಟಿತ್ತು.
ಹಾ
ಐದು ಸಾವಿರ ಲೀಡ್.
ಏ ಮುನಿರತ್ನ ಬಂದಿದ್ದ ಅಲ್ಗೆ. ಮುನಿರತ್ನ ಹಂಗೆ ನಮ್ಮ ಮೈಕ್ ಹಂಗೆ
ಹಾಂ ಹಾಂ ಹಾಂ
ಹ್ಞೂ ಗುರು, ನಾವು ಹೋಗಿದ್ದು,
ಹೇಳ್ಬಿಟ್ಟಿದ್ದ.
ನಾವು ಹೋಗಿ ತಿಂಗ ಒಂದು
ಹೋಗಿ ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ದು.
ಮುನಿರತ್ನ ಹಂಗೆ ಇದ್ದ. ಮೊದ್ಲು ಇಲ್ಲಿಯರು ನಮ್ಗೆ ಹಾಕಿಳಿ ಓಟ, ಆಮೇಲೆ ನಿಮ್ಗೆ ಹಾಕಿಸ್ಕೊಳ್ಳಿ ಅಂತ.
ಅದು ಯಾರ್ಯಾರು ಫೋನ್ ಮಾಡ್ಟವ್ರೆ, ಚಲುವರಾಯಸ್ವಾಮಿ ಕಡೆಯಿಂದ ಫೋನ್ ಮಾಡ್ಟವ್ರೆ ನನಗೆ, ಶಿವರಾಮೇಗೌಡದಿಂದ ಫೋನ್ ಮಾಡಿ, ಇದು ಎಲ್ಲಿ ಸಿಕ್ತು ನಂಬರು,
ಹಾಂ
ಹ್ಞೂ.
ಬನ್ನಿ ಬನ್ನಿ ಅಂತ.
ಓಟ್ಗೆ
ಹ್ಞೂ, ಅದು ಹಿಂಗೆ ನಂದಿನಿ ಇದಿದೆ ಪ್ರೋಗ್ರಾಮ್ ಇದೆ ಬನ್ನಿ ಅಂತ.
ಅಗುರೇ, ನೀನು ಯಾವ್ದಾರು ನಿಂತ್ಕೊಳ್ಳ
ಹ್ಞೂ.
ನೀ ಬೇಕಾದ್ರೆ ನಿಂಗೆಲ್ಲ ಸಿ ಎಮ್ಗೆ ಹಾಕ್ತೀವಿ, ಬೇಕಾದ್ರೆ ಒಳ್ಳೆ ಸಪೋರ್ಟ್ ಮಾಡ್ತೀವಿ.
ಆಮೇಲೆ.
ನಾನು ಇದು ನಮ್ಮೂರ ಗ್ರಾಮ ಪಂಚಾಯತಿ ಎಲೆಕ್ಷನ್ ಹೋಗಿ ನಾಮಿನೇಷನ್ ಮಾಡ್ತೀನಿ ನೋಡು.
ಅಣ್ಣ, ನೀನು ಎಮ್ ಎಲ್ ಎಲೆಕ್ಷನ್ ತಡ್ಕ ಪಡ್ಕ ಗೆದ್ಬಿಡೋದು, ಗ್ರಾಮ ಪಂಚಾಯತಿ ಕಷ್ಟನೇ.
ಹಾ, ಗ್ರಾಮ ಪಂಚಾಯತಿ ಕಷ್ಟ ನಮ್ಮನೆ ಇವ್ರು ಸರ್ಕಾರ ನಮ್ಮೂರವ್ರು ನಿಂತ್ಕೋತೀನಿ.
ಹ್ಞೂ ಹ್ಞೂ ಎಷ್ಟು ಉಟ್ಟವೆ?
ಹೋಗಿ ಅವನು ನಾಮಿನೇಷನ್ ಮಾಡ್ತೀನಿ. ಹಾಂ, ನಮ್ಮದೊಂದು ಎಂಟುನೂರು ಚಿಲ್ಲರೆನೋ ಕಷ್ಟ.
ಎಷ್ಟು ಉಟ್ಟವೆ? ಅದು ಕಷ್ಟ.
ಏನು ಅಲ್ಲ, ನಮ್ದು ಕೀರ್ತಿಯವ್ರದ್ದು ಊರು ನಮ್ಮೂರು ಎರಡು ಸೇರಿ.
ಒಂದು ಇನ್ನೂರು ಮುನ್ನೂರು ಒಳಾಕ್ಬಿಡೋದು.
ಓ ಹಂಗ, ನಮ್ಮೂರು ಪಕ್ಕದೂರು ಹಂಗೆ. ನಮ್ಮೂರಲ್ಲಿ ಇನ್ನೂರ ಐವತ್ತಿದ್ದೀವಿ, ಅವ್ರ ಊರಲ್ಲಿ ಒಂದು ನೂರು ಚಿಲ್ಲರೆ ಅವ್ರು ಅಷ್ಟೇ.
ಕೀರ್ತಿಯವರು ನಮ್ಮೂರಿಗೆ ಬರಬೇಕು ಓಟ್ ಹಾಕಕ್ಕೆ. ಏನ್ ಗೊತ್ತಾ, ನಮ್ಮೂರಲ್ಲಿ ತಿಕ್ಕ ಉರ್ಸಕ್ಕಾರ ನಿಂತ್ಕೊತೀನಿ.
ನಮ್ಮೂರಲ್ಲಿ ಯಾವಾಗ ನಿಂತ್ಕೊಂಡು ಅವಿರೋಧ ಆಯ್ಕೆ ಬಿಟ್ಬಿಡ್ತಾರೆ, ನನ್ನ ಮಕ್ಳು ಮುಂದೆ ಗೆಲ್ಲಕ್ಕಾಗಲ್ಲ ಅಂತ.
ಏನಪ್ಪ ಹಿಂಗ್ ಮಾಡ್ತಾ ಇದೀ? ಅವು ಒಂದ್ ಓಟ ಬೇಡ, ಹತ್ತು ಓಟ್ ಬೀಳೋದು ಬೇಡ ನನಗೆ, ತಿಕ್ಕ ಉರ್ಸಕ್ಕಾರ ನಿಂತ್ಕೊತೀನಿ ನಮ್ಮೂರಲ್ಲಿ ಸರಿ.
ಒಂದು ಓಟಾರ
ನೀನು ಅಲ್ಲಿ ಕೀರ್ತಿ ನಿಲ್ಸ್ಬಿಡು, ಇಲ್ಲಿ ನೀನು ನಿಂತ್ಕೊಬಿಡು.
ಕೀರ್ತಿಯವ್ರ ಅಪ್ಪ ನಿಲ್ಸಕ್ ನೋಡಿದ್ದು
ಹ್ಞೂ
ಬೇಡ, ಅವರೇ ಬೇಡ, ದುಡ್ಡು ಖರ್ಚು ಮಾಡ್ಬೇಕು ಅಂತ ಬೇಡ ಅಂತಾರೆ ಅವರು.
ದುಡ್ಡು ಖರ್ಚು ಮಾಡ್ಬೇಕಪ್ಪ, ಏನು ಬಂದ್ಬಿಡ್ತದ.
ಏ ಮನೆ ಈಗ ಗ್ರಾಮ ಪಂಚಾಯತ್ ಎಲೆಕ್ಷನ್ ಈಗ ಏನು ಸಿಕ್ಕಲ್ಲ.
ಓ ಸಾಕು, ಊರ ಸೆಟ್ಲಾಗಕ್ಕೆ ಒಂದು ಮನೆ ಕಟ್ಕೊಂಡು ಒಂದು ಐದು ಎಕರೆ ಜಮೀನು ಮಾಡ್ಕೊಂಡ್ರೆ ಸಾಕು.
ಹ್ಞೂ
ಈಗ ಈಗ ನೆಕ್ಸ್ಟ್ ವರ್ಷನೇ ಅನ್ಕೋತೀನಿ ಪಂಚಾಯತ್.
ಹಾಂ, ಬಂದಿರ್ಬೇಕು, ಬರ್ಬೇಕಪ್ಪ ಇಷ್ಟೊತ್ತಿಗಾಲೆ.
ಹ್ಞೂ,
ನಾವು ಓಡಾಡಾಲ ಆಯಿತು ಸುಮಾರು ವರ್ಷ. ಶಾಂತಪ್ಪ ಅವತ್ತು ಹೋಗಿದ್ವಲ್ಲಪ್ಪ, ಅವು ಕರ್ನಾಟಕ ಹೋಗಿದ್ವಲ್ಲ, ಅಲ್ಲಿ ಒಬ್ಬರು ಮಾತಾಡ್ಸೋಕೆ ಹೋದೆ ಗೊತ್ತಾ ನಾನು, ಅವನೇ ನಮ್ಮ ಊರು ಮೆಂಬರು.
ಹಾಂ ಹಾಂ ಹಾಂ.
ನಾಳೆ ಇಲ್ಲ ಇಲ್ಲ ಅಂತ ಐತೆ
ಅವ್ನು ಬರ್ತಾನೆ, ಅರ್ಧನಾಡಿ ಎಲ್ಲ ಗೊತ್ತು ಅವನು, ನಮ್ಮ ಅಡಿ ಮನೆ ಏನಂತ. ನಾವು ಹೊಸ ಓಡಾಡಿಲ್ಲ. ಹನ್ನೆರಡು ಗಂಟೆ ಎಲ್ಲ ದುಡ್ಡು ಕೊಟ್ಟಿದ್ದೀವಿ, ದುಡ್ಡು ಕೊಟ್ಟು ಜೊತೇಲಿ ಹೋಗಿ ದುಡ್ಡು ಕೊಟ್ಟಿಲ್ಲ ನಾವು ಜೊತೆಲಿ. ಹನ್ನೆರಡು ಗಂಟೆಲಿ ನೈಟು, ನಾಳೆ ಬೆಳಿಗ್ಗೆ ಎಲೆಕ್ಷನ್ ಅಂದರೆ ನೈಟ್ ನೈಟು ಹಬ್ಬ. ಹೋಲ್ ಚಿತಾಳ್ ಪತಾಳ್ ಎಣ್ಣೆ. ಅವರೇ ನಾಳೆಯಿಂದ ಹೋರಾಟ ಮಾಡಕ್ಕೆ ಬಾರೋ.
ಯಾಕಪ್ಪ?
ಯಾಕಪ್ಪ ಗೆಲ್ಲಕ್ಕೆ?
ಗಿಡ ಗಿಡ ಓಡೋರು ಸುಮ್ಮನೆ.
ಏನು ಹೋದ ತಕ್ಷಣ ಮಕ ನಿಂಗೆ ಪರಿಚಯ ಇರಲ್ವಲ್ಲ, ಒಂದು ಎರಡು ವರ್ಷ ಓಡಾಡ್ಬಿಡು.
ಅಲ್ಲ, ಪಂಚಾಯತ್ ಎಲೆಕ್ಷನ್ ಯಾವಾಗ ಐತೆ ಅಂತ ಗೊತ್ತಾ? ಹೋಗಿ ಒಂದು ಪೋಸ್ಟ್ ಹಾಕ್ಬೇಕು, ಯಾವಾಗ ಹಾಕ್ತೀನಿ ಹಂಗೆ ಗೊತ್ತಾ?